ನಮಸ್ಕಾರ, DEVARAJU SHIVAPURA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರನೇ ತರಗತಿ ಗಣಿತ ಪ್ರಕಾಶ ಆ ಎಂಟನೇ ಅಧ್ಯಾಯ ರಚನೆಗಳೊಂದಿಗೆ ಆಟ. ಈ ಒಂದು ಪಾಠದಲ್ಲಿ ಒಂದಷ್ಟು ಆ ಆಕೃತಿಗಳು ಬರ್ತವೆ, ಅವುಗಳನ್ನ ಮಾಡ್ತಕ್ಕಂಥದ್ದು ಹೇಗೆ ಅಂತಕ್ಕಂಥದ್ದನ್ನ ನೋಡ್ತಾ ಹೋಗೋಣ. ಈಗ ನಾನು ನೇರವಾಗಿ ಪ್ರಾರಂಭದಲ್ಲಿ ಒಂದಷ್ಟು ಇಂಟ್ರೊಡಕ್ಷನ್ ಕೊಟ್ಟಿದ್ದೇನೆ, ಅದನ್ನ ಮುಂದುವರೆದಂತೆ ನೀವು ಮುಂದೆ ಬಂದುಬಿಟ್ರೆ ಪೇಜ್ ನಂಬರ್ ಆ ಐವತ್ತ ಒಂಬತ್ತಕ್ಕೆ ರಚಿಸಿ ಅಂತ ಇದೆ. ಒಬ್ಬ ವ್ಯಕ್ತಿ ಒಂದು ವ್ಯಕ್ತಿ ಚಿತ್ರದ ರೀತಿಯಲ್ಲಿ ಕಲ್ಪನೆಯನ್ನು ಮಾಡ್ಕೊಂಡಿದ್ದಾರೆ. ಇದು ಹೇಗೆ ರಚಿಸುವಿರಿ? ಇಲ್ಲಿ ಪಕ್ಕದಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ಯಾವ ರೀತಿ ರಚನೆ ಮಾಡ್ಬೋದು ಅಂತೇಳಿ. ಈ ಚಿತ್ರದಲ್ಲಿ ಎರಡು ಭಾಗಗಳಿವೆ ನೋಡಿ. ಈ ಚಿತ್ರದಲ್ಲಿ ಎರಡು ಭಾಗಗಳಿವೆ. ಒಂದು ಮೇಲ್ಭಾಗ ಕುತ್ತಿ ತಲೆ ಅಂತೇಳಿ, ಕೆಳಗಡೆ ದೇಹ ಅಂತೇಳಿ ನಾವು ಪರಿಗಣಿಸೋದಾದ್ರೆ ಮೊದಲನೇ ಭಾಗವನ್ನು ರಚಿಸುವ ವಿಧಾನ ನೀವು ಯೋಚಿಸಬಹುದು. ಇದ ಇದು ಮೊದಲನೇ ಭಾಗವನ್ನು ಹೆಂಗೆ ಮಾಡಿದ್ದಾರೆ, ಒಂದು ಕೈವಾರವನ್ನು ತೆಗೆದುಕೊಂಡು ಒಂದು ಸರ್ಕಲ್ ಹಾಕಿದ್ದಾರೆ, ಸರ್ಕಲ್ ಗೆರೆ ಎಳೆದಿದ್ದಾರೆ. ಆದ್ರೆ ಎರಡನೇ ಭಾಗವನ್ನ ರಚಿಸಲು ಇದನ್ನು ಗಮನಿಸಿ. ಇದನ್ನ ಈ ರೀತಿ ಯಾವ ರೀತಿ ನೀವು ರಚನೆ ಮಾಡಿದರೆ ಅಂತಕ್ಕಂಥದನ್ನ ನೀವು ಯೋಚನೆ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಯಾವ ರೀತಿ ರಚನೆ ಮಾಡಿದ್ದು ಅಂತೇಳಿ ನೋಡಿ. ಈ ವಕ್ರರೇಖೆ ನಡೆಯಲು ಕೈವಾರದ ತುದಿಯನ್ನು ಎಲ್ಲಿಡಬೇಕು? ಸರಿ, ಓಕೆ, ಒಪ್ಕೊಳ್ಳೋಣ. ಕೈವಾರದಲ್ಲಿ ಇದನ್ನ ಈ ರೀತಿ ಮಾಡಿಬಿಟ್ಟು ಕೈವಾರದಲ್ಲಿ ಹಿಂಗೆ ಎಳೆದವ್ರೆ ಅಂತೇಳಿ. ಬಟ್ ಈ ಕೈವಾರದ ತುದಿಯನ್ನು ಎಲ್ಲಿಟ್ಕೊಂಡು ಎಳೆದವ್ರೆ, ಯಾವ ಜಾಗದಲ್ಲಿ ಈ ಕರೆಕ್ಟಾಗಿ ಎಡ್ಜಿ ಬರಬೇಕು ಅಂತ ಅಂದ್ರೆ, ಈ ಎಲ್ಲೋ ಇಟ್ಕೊಂಡೆ ಅಂದ್ರೆ ಇಲ್ಲ ಹಿಂಗ್ ಬರ್ಬೋದು. ಈಗ ಫಾರ್ ಎಕ್ಸಾಂಪಲ್ ಹಿಂಗುತ್ತಲ್ವಾ, ನಾನು ಸುಮ್ಮನೆ ಒಂದು ಅಂದಾಜು ಮೇಲೆ ಇಟ್ಕೊಂಡೆ ಅಂದ್ರೆ ಇಲ್ಲ ಹಿಂಗ್ ಬರ್ಬೋದು, ಇಲ್ಲ ಹಿಂಗ್ ಬರ್ಬೋದು. ಹ್ಮ್ ಕರೆಕ್ಟ್ ಎಕ್ಸಾಕ್ಟ್ ಇದೇ ಪಾಯಿಂಟ್ ಇಟ್ಕೊಳ್ಳೋದು ಅಂತ ಯಾವ ರೀತಿ ಇಟ್ಕೊಂಡು ಇದನ್ನು ಎಳೆಯಲಾಗಿದೆ ಅಂತಕ್ಕಂಥದ್ದನ್ನ ತಿಳಿಸಿ ಅಂತ ಹೇಳಿದ್ದಾರೆ. ಸೊ ಇದಕ್ಕೊಂದಷ್ಟು ಹಂತಗಳಿದಾವೆ, ಯಾವ ರೀತಿ ಇದನ್ನು ಎಳೆದಿರ್ಬೋದು ಎಳೆದಿರ್ಬೋದು ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ನೋಡಿ, ಮೊದಲಿಗೆ A B is equal to ನಾಲ್ಕು ಸೆಂಟಿಮೀಟರ್ ಇರೋ ರೀತಿಯಲ್ಲಿ ಒಂದು ರೇಖಾಖಂಡವನ್ನ, ಒಂದು ಲೈನ್ ಸೆಗ್ಮೆಂಟ್ ಅಂತ ಏನು ಕರಿತೀವಿ, ಒಂದು ರೇಖಾಖಂಡವನ್ನ ಎಳೆದುಕೊಳ್ಳಿ. ನೀವು ಜೊತೆ ಜೊತೆಯಲ್ಲಿ ಇದನ್ನು ಮಾಡ್ತಾ ಹೋಗ್ಬೇಕು. A B is equal to ನಾಲ್ಕು ಸೆಂಟಿಮೀಟರ್ ಇರುವಂತ ಒಂದು ರೇಖಾಖಂಡವನ್ನು ಎಳೆದುಕೊಳ್ಳಿ. ನೆಕ್ಸ್ಟು ನೀವು ಕೋನಮಾಪಕವನ್ನು ತೆಗೆದುಕೊಂಡು ಎ ಬಿಂದುವಿನಲ್ಲಿ ತೊಂಬತ್ತು ಡಿಗ್ರಿ ಇರುವಂತೆ ಗುರುತು ಮಾಡ್ಕೊಳ್ಳಿ, ಮತ್ತೆ ಬಿ ಬಿಂದುವಿನಲ್ಲಿ ತೊಂಬತ್ತು ಡಿಗ್ರಿ ಇರುವಂತೆ ಒಂದು ಲಂಬ ರೇಖೆಯನ್ನ ಎಳಿಬೇಕು. ಒಂದು ಲಂಬ ರೇಖೆಯನ್ನ ಎಳೆಯಿರಿ. ಒಂದು ಎಷ್ಟು ಉದ್ದ ಇರಲಿ, ಅದು ಉದ್ದದ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ಎ ಬಿಂದುವಿನಲ್ಲಿ ಕೋನಮಾಪಕವನ್ನು ಇಟ್ಟುಕೊಂಡು ತೊಂಬತ್ತು ಡಿಗ್ರಿಯನ್ನು ಗುರುತು ಮಾಡಿ, ಬಿ ಬಿಂದುವಿನಲ್ಲಿ ತೊಂಬತ್ತು ಡಿಗ್ರಿಯನ್ನ ಕೋನಮಾಪಕ ಇಟ್ಟುಕೊಂಡು ತೊಂಬತ್ತು ಡಿಗ್ರಿಯನ್ನ ಗುರುತು ಮಾಡಿ, ಅವೆರಡನ್ನು ಸೇರಿಸಿ ಇವು ಲಂಬ ರೇಖೆಯಾಗಿರುತ್ತೆ. ನೋಡಿ ಇಲ್ಲಿ ಇದು ಈ ರೀತಿ ಸೂಚಿಸಿದಾಗ ಈ ಒಂದು ಆಂಗಲ್, ಈ ಒಂದು ಕೋನ ನೈಂಟಿ ಡಿಗ್ರಿ ಇದೆ ಅಂತೇಳಿ ನಾವು ಕರಿತೀವಿ. ಸೊ ಹಾಗಾಗಿ ಒಂದು ಎರಡು ಲಂಬ ರೇಖೆಯನ್ನು ಎ ಮತ್ತು ಬಿ ಬಿಂದುವಿನಲ್ಲಿ ಲಂಬ ರೇಖೆಯನ್ನು ಎಳೆಯಿರಿ.
ಮುಂದಿನ ಹಂತ ಏನು? ಈಗ ಆಲ್ರೆಡಿ ನಾವು ಹಿಂದಿನ ಹಂತದಲ್ಲಿ ಏನ್ ಮಾಡಿದ್ವು, ಎ ಮತ್ತು ಬಿ ಬಿಂದುವಿನಲ್ಲಿ ಇಟ್ಟುಕೊಂಡು ತೊಂಬತ್ತು ಡಿಗ್ರಿಯನ್ನು ಗುರುತು ಮಾಡಿ ಒಂದು ಎರಡು ಲಂಬರೇಖೆಗಳು, ಎ ಬಿಂದುವಿನಿಂದ ಒಂದು ಲಂಬರೇಖೆ, ಬಿ ಬಿಂದುವಿನಿಂದ ಒಂದು ಲಂಬರೇಖೆಯನ್ನ ಎಳೆದಿದ್ವಿ. ಈಗ ನೆಕ್ಸ್ಟ್ ಏನಪ್ಪಾ, ಆ ಎಳೆದಿರ್ತಕ್ಕಂಥ ಲಂಬರೇಖೆಯ ಮೇಲೆ ನೋಡಿ, ಎ ಬಿಂದುವಿನಿಂದ ನಾಲ್ಕು ಸೆಂಟಿಮೀಟರ್ ದೂರದಲ್ಲಿ ಒಂದು ಡಿ ಬಿಂದು ಅಂತ ಗುರುತಿಸಿ, ಮತ್ತೆ ಬಿ ಬಿಂದುವಿನಿಂದ ನಾಲ್ಕು ಸೆಂಟಿಮೀಟರ್ ದೂರದಲ್ಲಿ ಸಿ ಬಿಂದುವನ್ನು ಗುರುತಿಸಿ, ಡಿ ಮತ್ತು ಸಿ ಸೇರಿಸಿ. ಇಲ್ಲಿ ಏನಾಗಿರುತ್ತೆ, A D is equal to B C, ಅದೇ ರೀತಿ D C is equal to A B ಆಗಿರುತ್ತೆ. ಇದು ಕೂಡ ನಾಲ್ಕು ಸೆಂಟಿಮೀಟರ್ ಮೇಲೆ ಇದು ನಾಲ್ಕು ಸೆಂಟಿಮೀಟರ್, ಇದು ನಾಲ್ಕು ಸೆಂಟಿಮೀಟರ್, ನಾಲ್ಕು ಸೆಂಟಿಮೀಟರ್, ಒಂದು ಸ್ಕ್ವೇರ್ ಆಯಿತು. ಓಕೆನಾ? ಇದನ್ನ ನೀವು ವಿಡಿಯೋವನ್ನು ನೋಡ್ತಾ ನೋಡ್ತಾ ನೀವು ರಚನೆ ಮಾಡ್ಕೊಂತ ಹೋಗ್ಬೇಕು. ನೋಡಿ, ಮುಂದಿನ ಹಂತ ಏನು ಅಂತೇಳಿ ನಾವು ನೋಡಿ, ನಿಮಗೆ once again A B is equal to ನಾಲ್ಕು ಸೆಂಟಿಮೀಟರ್ ಅಂತ ಮೊದಲು ಹೇಳ್ಕೊಂಡ್ವಿ. ಅದಾದ ನಂತರ ಎ ಮತ್ತು ಬಿ ಬಿಂದುವಿನ ಇಟ್ಕೊಂಡು ಎರಡು ಲಂಬ ರೇಖೆಗಳನ್ನು ಎಳೆದ್ವಿ ಈ ರೀತಿಯ. ಸೊ ನಂತರ ಎ ಬಿಂದುವಿನಿಂದ ನಾಲ್ಕು ಸೆಂಟಿಮೀಟರ್ ಅಂತ ಡಿ ಗುರ್ತು ಮಾಡಿದ್ವಿ, ಬಿ ಇಂದ ಸಿ ಅನ್ನು ಗುರ್ತು ಮಾಡಿದ್ ನಾಲ್ಕು ಸೆಂಟಿಮೀಟರ್ ಇರುತ್ತೆ, ಡಿ ಮತ್ತು ಸಿ ಅನ್ನ ಗುರುತಿಸಿದ್ವಿ. ಇಷ್ಟಾಗಿತ್ತು. ಓಕೆನಾ? ಸೊ ಇದು ನಾಲ್ಕು ಸೆಂಟಿಮೀಟರ್. ಸೊ ಹಾಗಾಗಿ ಇದು ನಾಲ್ಕು ಸೆಂಟಿಮೀಟರ್, ಇದು ನಾಲ್ಕು ಸೆಂಟಿಮೀಟರ್, ಇದು ನಾಲ್ಕು ಸೆಂಟಿಮೀಟರ್. ನೋಡಿ, ಮುಂದಿನ ಹಂತ ಏನಪ್ಪಾ ಅಂತಂದ್ರೆ ತಮಗೆ ಗೊತ್ತಿದೆ, ಇಲ್ಲಿ D C D C is equal to ನಾಲ್ಕು ಸೆಂಟಿಮೀಟರ್ ಇದೆ. ಇವುಗಳ ಮಧ್ಯಭಾಗದಲ್ಲಿ ಅಂದ್ರೆ ಎರಡು ಸೆಂಟಿಮೀಟರ್, ಎರಡು ಸೆಂಟಿಮೀಟರ್ನಲ್ಲಿ ಈ ಬಿಂದುವನ್ನು ಗುರುತಿಸಿ, ಎರಡು ಸೆಂಟಿಮೀಟರ್ನಲ್ಲಿ ಈ ಗುನ್ ಬಿಂದುವನ್ನು ಗುರುತಿಸಿ, ಈ ಬಿಂದುವಿನಿಂದ ಒಂದು ಲಂಬವನ್ನು ಎಳೆಯಿರಿ. ಈ ಬಿಂದುವಿನಿಂದ ಒಂದು ಲಂಬವನ್ನು ಎಳೆಯಿರಿ. ಈ ಬಿಂದುವಿನಿಂದ ಲಂ ಒಂದು ಲಂಬವನ್ನು ಎಳೆಯಿರಿ. ಎಳೆದು ನೋಡಿ, ಇಲ್ಲಿ ಏನು ಈ ಬಿಂದುವಿನ ಒಂದು ಲಂಬವನ್ನು ಎಳಿತಿರಲ್ಲ, ಎರಡು ಸೆಂಟಿಮೀಟರ್ ಅಂತರದಲ್ಲಿ ಎಫ್ ಅಂತೇಳಿ ಗುರುತು ಮಾಡಿ. ಎರಡು ಸೆಂಟಿಮೀಟರ್ ಅಂತರದಲ್ಲಿ ಎಫ್ ಅಂತ ಗುರುತು ಮಾಡಿ. ಇಲ್ಲಿ ನಿಮಗೆ ಗೊತ್ತಿರಲಿ, D E is equal to E C ಅಂದ್ರೆ ಎರಡೆರಡು ಸೆಂಟಿಮೀಟರ್ ಅಂತರದಲ್ಲಿದೆ. ಈ ಬಿಂದುವನ್ನ ಈ ಒಂದು ಡಿ ಸಿ ರೇಖಾಖಂಡದ ಮೇಲೆ ಈ ಬಿಂದುವನ್ನು ಗುರುತಿಸ್ತೀರಿ. ಈ ಬಿಂದುವಿನಿಂದ ಒಂದು ಲಂಬ ರೇಖೆಯನ್ನು ಎಳೆಯಿರಿ. ಲಂಬ ರೇಖೆಯನ್ನು ಎಳೆದು ಎರಡು ಸೆಂಟಿಮೀಟರ್ ಅಂತರದಲ್ಲಿ ಎಫ್ ಅಂತೇಳಿ ಗುರುತು ಮಾಡಿ. ನಂತರ ಎಫ್ ಮತ್ತು ಸಿ ಅನ್ನು ಸೇರಿಸಿ, ಎಫ್ ಮತ್ತು ಸಿ ಅನ್ನು ಸೇರಿಸಿ. ನೋಡಿ ಸ್ನೇಹಿತರೆ, ಈಗಿಲ್ಲಿ ನೀವು ಎಫ್ ಅನ್ನು ಸೇರಿಸಿ, ಈ ಒಂದು ಎಫ್ ಸಿ ಸೇರಿಸಿದ್ವಿ. ಈ ಎಫ್ ಸಿ ಎಷ್ಟಿದೆ ಇದನ್ನ ಕೈವಾರದಲ್ಲಿ ತ್ರಿಜ್ಯವಾಗಿ ತೆಗೆದುಕೊಳ್ಬೇಕು. ಈ ಎಫ್ ಸಿ ಅಳತೆ ಏನಿದೆ ನೋಡಿ, ಇದು ಎರಡು ಸೆಂಟಿಮೀಟರ್, ಇದು ಎರಡು ಸೆಂಟಿಮೀಟರ್ ಇರುತ್ತೆ. ಸೊ ಈ ಎಫ್ ಸಿ ಅಳತೆ ಏನಿದೆ ಇದನ್ನ ನೀವು ಕೈವಾರದಲ್ಲಿ ರೇಡಿಯಸ್ ತ್ರಿಜ್ಯವಾಗಿ ತೆಗೆದುಕೊಳ್ಬೇಕು. ಎಫ್ ಸಿ ಅಳತೆ ಎಷ್ಟಿದೆ ಅದನ್ನು ತ್ರಿಜ್ಯವಾಗಿ ತೆಗೆದುಕೊಂಡು ಕೋನಮಾಪಕದ ತುದಿಯನ್ನ ಈ ಎಫ್ ಬಿಂದುವಿನಲ್ಲಿ ಇಟ್ಟುಕೊಂಡು ಸಿ ಇಂದ ಡಿ ವರೆಗೆ ಬರೋ ರೀತಿಯಲ್ಲಿ ಒಂದು ಆರ್ಕ್ ಅನ್ನ ಎಳೆಯಬೇಕು. ಇದನ್ನ ಎಳೆಯಬೇಕು ಇಲ್ಲಿಂದ ಸಿ ಬಿಂದುವಿನಿಂದ ಡಿ ಬಿಂದುವಿಗೆ ಬರೋ ರೀತಿಯಲ್ಲಿ.
ಒಂದು ಕಂಸ, ಕಂಸ ಅಂತ ಏನು ಹೇಳ್ತೀವಿ, ಇದನ್ನು ಸಿ ಬಿಂದು ಡಿ ಬಿಂದುವಿಗೆ ಎಳೀರಿ. ಅದಾದ ನಂತರದಲ್ಲಿ ತಾವು ಗಮನಿಸ್ತಾ ಇದ್ರಿ, ಇದು ಹಿಂದಿನ ಚಿತ್ರದಲ್ಲಿ ನಾವು ಈ ಬಿಂದುನಲ್ಲಿತ್ತು, ಈ ರೇಖೆಯನ್ನ ಕೆಳಭಾಗದವರೆಗೂ ಕೂಡ ವೃದ್ಧಿಸಿ. ಓಕೆನಾ? ಎಫ್ ಸಿ ಏನಿದೆ ಇದು ಇಷ್ಟು ತ್ರಿಜ್ಯವನ್ನು ಇಟ್ಟುಕೊಂಡು ಎಫ್ ಬಿಂದುವಿನಲ್ಲಿ ಇಟ್ಟುಕೊಂಡು ಸಿ ಇಂದ ಡಿಗೆ ಅಥವಾ ಡಿ ಇಂದ ಸಿಗೆ ಈ ರೀತಿ ಒಂದು ಕಂಸವನ್ನ ಎಳೆಯಬೇಕು. ನೋಡಿ, ಇದಾದ ನಂತರದಲ್ಲಿ ತಾವು ಏನು ಮಾಡ್ತೀರಾ, ಎಫ್ ಅನ್ನ ಕೇಂದ್ರವಾಗಿಟ್ಟುಕೊಂಡು ತ್ರಿಜ್ಯವನ್ನು ಕೈವಾರದಲ್ಲಿ ಒಂದು ಪಾಯಿಂಟ್ ಐದು ಸೆಂಟಿಮೀಟರ್, ಯಾಕೆಂದ್ರೆ ಇಲ್ಲಿಂದ ಇಲ್ಲಿಗೆ ಎರಡು ಸೆಂಟಿಮೀಟರ್ ಇದೆ, ಇದು ಟಚ್ ಆಗೋದು ಬೇಡ, ಹಾಗಾಗಿ ಅದಕ್ಕಿಂತ ಎರಡು ಸೆಂಟಿಮೀಟರ್ಗಿಂತ ಕಡಿಮೆ ಇದ್ರೆ ಒಂದು ಪಾಯಿಂಟ್ ಐದು ಸೆಂಟಿಮೀಟರ್ ಇಟ್ಟುಕೊಂಡು ಸಿ ಎಫ್ ಬಿಂದುವನ್ನ ಕೇಂದ್ರವಾಗಿಟ್ಟುಕೊಂಡು ಒಂದು ವೃತ್ತವನ್ನ ರಚಿಸಿ. ವೃತ್ತವನ್ನ ರಚಿಸಿದ ನಂತರ ನೋಡಿ ನಮಗೆ ಚಿತ್ರ ರೆಡಿಯಾಗಿದೆ. ನೀವು ಏನ್ ಮಾಡಬೇಕು, ಉಳಿದಂತ ಎಲ್ಲದನ್ನು ಕೂಡ ನೋಡಿ, ಇದನ್ನೆಲ್ಲ ನೀವು ಎರೇಸ್ ಮಾಡಿ, ಪೆನ್ಸಿಲ ಮಾಡಿರ್ತೀರಿ, ಇದನ್ನ ಎರೇಸ್ ಮಾಡಿ, ಎಫ್ ಸಿ ಅನ್ನ ಎರೇಸ್ ಮಾಡಿ. ಓಕೆನಾ? ನೋಡಿ, ಸರ್ಕಲ್ನ ಒಳಗಡೆ ಇರ್ತಕ್ಕಂಥ ಈ ಭಾಗವನ್ನ ಈ ಭಾಗವನ್ನ ಎರೇಸ್ ಮಾಡಿ, ಆಮೇಲೆ ಈ ಭಾಗವನ್ನ ಎರೇಸ್ ಮಾಡಿ. ಇದನ್ನೆಲ್ಲ ಎರೇಸ್ ಮಾಡಿದ ನಂತರದಲ್ಲಿ ನಮಗೆ ಕಾಣ್ತಕ್ಕಂಥ ಚಿತ್ರ ಇದೆ. ನಮಗೆ ಕಾಣ್ತಕ್ಕಂಥ ಚಿತ್ರ ಈ ರೀತಿ ಕಾಣುತ್ತೆ. ಈ ರೀತಿ ಈ ಒಂದು ಕೆಳಭಾಗವನ್ನ ಏನ್ ಅವನು ಏನ್ ಹೇಳಿದಾನೆ, ಮೇಲ್ಭಾಗದ್ದೇನ ಹೆಂಗ ಮಾಡಿರಿ ಅಂತ ಗೊತ್ತಾಯ್ತ್ರಪ್ಪ, ಕೆಳಭಾಗದ ಹೆಂಗ ರಚನೆ ಮಾಡ್ರಿ ಅಂತ ಕೇಳಿದ್ರಲ್ಲ, ಆ ಪ್ರಶ್ನೆಗೆ ಇದು ಉತ್ತರ. ಇದು ಆ ರಚನೆಗಳೊಂದಿಗೆ ಆಟ ಅಂತ ಏನಿದೆ ತುಂಬಾ ಒಂಥರ ಫನ್ನಿಯಾಗಿದೆ ಮತ್ತು ಅಷ್ಟೇ ನಾಲೆಡ್ಜಬಲ್ ಪಾ ವಿಚಾರಗಳು ಕೂಡ ಈ ಪಾಠದಲ್ಲಿ ಅಡಗಿದಾವೆ. ಹಾಗಾಗಿ ತುಂಬಾ ನಿಧಾನವಾಗಿ ಇದನ್ನ ಕಲಿತಾ ಹೋಗಬೇಕು. ನಾನು ವಿಡಿಯೋದಲ್ಲಿ ಏನೇನು ಹೇಳ್ತೀನಿ ಅದನ್ನ ನೀವು ಕೂಡ ಜೊತೆ ಜೊತೆಲೆ ಮಾಡ್ತಾ ಹೋದ್ರೆ ಈ ಕಂಟೆಂಟ್ ಅರ್ಥ ಆಗುತ್ತೆ. ಮುಂದಿನ ಒಂದು ಲೆಕ್ಕವನ್ನು ನೋಡ್ತಾ ಹೋಗೋಣ. ನೋಡಿ, ಈಗ ಪುಟ ಸಂಖ್ಯೆ ಅರವತ್ತನ್ನ ಓಪನ್ ಮಾಡ್ಕೊಳ್ಳಿ. ಅಲೆಯಾಕಾರದ ಅಲೆ ಇದನ್ನು ರಚಿಸಿ ಅಂತೇಳಿ, ಅಲೆಯಾಕಾರದ ಅಲೆ ಇದನ್ನು ರಚಿಸಿ. ಮಧ್ಯದಲ್ಲಿರುವ ರೇಖೆಯ ನಿರ್ದಿಷ್ಟ ಉದ್ದ ತಿಳಿಯದೇ ಇರುವುದರಿಂದ ನಾವು ಯಾವುದೇ ಉದ್ದವನ್ನು ತೆಗೆದುಕೊಳ್ಳಬಹುದು. ಇದು ಹೆಂಗೆ ರಚನೆ ಮಾಡಿದ್ದಾರೆ ಅಂತ ಅಂದ್ರೆ, ಈ ಮಧ್ಯದಲ್ಲಿರ್ತಕ್ಕಂಥ ಉದ್ದ ಇದು ನಮಗೆ ಎಷ್ಟು ಉದ್ದ ಅಂತ ನಮಗೆ ಗೊತ್ತಿಲ್ಲ. ನೀವು ಎಷ್ಟು ಉದ್ದನಾರು ತೆಗೆದುಕೊಳ್ಳಿ, ತೆಗೆದುಕೊಂಡು ಈ ರೀತಿ ರಚನೆ ಮಾಡಿ. ನೋಡಿ, ಇವೆರಡೂ ಕೂಡ ತದ್ರೂಪಿಗಳು, ಸೇಮ್ ಇದು ಹೆಂಗಿರುತ್ತೆ ಅದೇ ರೀತಿ ಇರುತ್ತೆ. ಸೊ ಮುಂದಕ್ಕೆ ಏನ್ ಕೊಟ್ಟವನೆ, ಎ ಬಿ ರೇಖೆಯ ಉದ್ದ ಎಂಟು ಸೆಂಟಿಮೀಟರ್ ಇರುವಂತೆ ಅದನ್ನು ಮಧ್ಯ ರೇಖೆಯನ್ನಾಗಿ ತೆಗೆದುಕೊಳ್ಳೋಣ. ಇದನ್ನು ಎ ಬಿ ಕೊಟ್ಟು ಎಂಟು ಸೆಂಟಿಮೀಟರ್ ಎಂದು ಬರೆಯುತ್ತೇವೆ. ಇಲ್ಲಿ ಮೊದಲನೇ ಅಲೆಯನ್ನು ಅರ್ಧ ವೃತ್ತದಂತೆ ಎಳೆಯುತ್ತೇವೆ. ಮೊದಲನೇ ಅಲೆಯನ್ನು ಅರ್ಧ ವೃತ್ತದಂತೆ ಎಳೆಯುತ್ತೇವೆ. ಇಲ್ಲಿ A B is equal to ಎಂಟು centimetre, A X is equal to what ಅಂತ ಹೇಳಿ ಕೇಳಿದ್ದಾನೆ. ನೋಡೋಣ, ಮುಂದಿನ ಇದಕ್ಕೆ ಉತ್ತರವನ್ನು ಪಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಹೋಗೋಣ. ಈ ಅರ್ಧ ವೃತ್ತವನ್ನು ಪಡೆಯಲು ಕೈವಾರದಲ್ಲಿ ಎಷ್ಟು ತ್ರಿಜ್ಯವನ್ನು ತೆಗೆದುಕೊಳ್ಳಬೇಕು, ಎ ಎಕ್ಸ್ ನ ಉದ್ದ ಎಷ್ಟು? ನನ್ನ ಲೆಕ್ಕದಲ್ಲಿ A B is equal to ಎಂಟು ಸೆಂಟಿಮೀಟರ್ ಇದೆ. ಈ ಎರಡೂ ವೃತ್ತಗಳನ್ನು ಕೂಡ ತದ್ರೂಪಿಯಾಗಿಯೇ ರಚನೆ ಮಾಡಬೇಕಾಗಿದೆ. ಹಾಗಾಗಿ A B is equal to ಎಂಟು ಸೆಂಟಿಮೀಟರ್ ಆದರೆ ಅರ್ಥ ಆಗ್ತಿದ್ಯಾ? A X is equal to ನಾಲ್ಕು ಸೆಂಟಿಮೀಟರ್ ಆಗುತ್ತೆ. ಯಾಕಂದ್ರೆ ಎರಡು ಭಾಗ ಮಾಡ್ಕೊಂಡು ಎಕ್ಸ್ ಅಂತಕ್ಕಂಥ ಮಧ್ಯ ಬಿಂದು ಇರುತ್ತೆ. ಹಾಗಾಗಿ A X is equal to ನಾಲ್ಕು centimetre, B X is equal to ಕೂಡ ನಾಲ್ಕು ಸೆಂಟಿಮೀಟರ್ ಇರುತ್ತದೆ. ಎ ಎಕ್ಸ್ ನ ಉದ್ದ ಎಷ್ಟು? ನಾಲ್ಕು ಸೆಂಟಿಮೀಟರ್. ನೆಕ್ಸ್ಟ್ ಮುಂದಿನ ಮಧ್ಯರೇಖೆಯ ಉದ್ದವನ್ನು ಬದಲಿಸಿ ಮತ್ತು ಅದರ ಮೇಲೆ ಅಲೆಯನ್ನು ರಚಿಸಲು ಪ್ರಯತ್ನಿಸಿ. ಈ ರೀತಿ ಇದು ಎಂಟು ಸೆಂಟಿಮೀಟರ್ ಇದೆ, ಓಕೆ, ನೀವು ಯಾವ್ದಾರ ಬೇರೆ ಅಳತೆಯನ್ನು ತೆಗೆದುಕೊಳ್ಳಿ, ಆರು ಸೆಂಟಿಮೀಟರ್ ತೆಗೆದುಕೊಳ್ಳಿ, ಹತ್ತು ಸೆಂಟಿಮೀಟರ್ ತೆಗೆದುಕೊಂಡು ಈ ರೀತಿಯ ರಚನೆಯನ್ನು ಮಾಡಿ ಅಂತ ಹೇಳಿ ಹೇಳಿದರೆ ಅದನ್ನು ಕೂಡ ನಾವು ಪ್ರಯತ್ನ ಮಾಡ್ತಾ ಹೋಗೋಣ. ನೋಡಿ, ನಾನೇನು ಮಾಡಿದ್ದೀನಿ, ಅವನು ಹಿಂದಿನ ಲೆಕ್ಕದಲ್ಲಿ ಎಂಟು ಸೆಂಟಿಮೀಟರ್ ಇತ್ತು, ನಾವು ಯಾವ್ದಾರ ಎ ಬಿ ರೇಖೆಯನ್ನು ತೆಗೆದುಕೊಂಡಿದ್ದೆ, ಎ ಬಿ ರೇಖೆ ಕೊಟ್ಟು ಹತ್ತು ಸೆಂಟಿಮೀಟರ್ ಅಂತ ಅಳತೆಯನ್ನು ಇಟ್ಕೊಂಡಿದ್ದೀನಿ. ಈಗ ನೋಡೋಣ. ನೋಡಿ, ಇಲ್ಲಿ ತಾವು ಗಮನಿಸ್ತಾ ಇದ್ದೀರಿ, A B is equal to ಹತ್ತು ಸೆಂಟಿಮೀಟರ್ ಇದೆ. ಸಿ ಬಿಂದುವನ್ನ ಮಧ್ಯದಲ್ಲಿ ಗುರುತಿಸಿ. ಸೊ ಸಿ ಬಿಂದುವನ್ನು ಗುರುತಿಸಿದಾಗ ಇಲ್ಲಿ ಏನಾಗುತ್ತೆ, A C is equal to ಐದು ಸೆಂಟಿಮೀಟರ್ ಆಗುತ್ತೆ, C B is equal to ಅಥವಾ B C is equal to ಐದು ಸೆಂಟಿಮೀಟರ್. ಇವೆರಡರ ಮಧ್ಯದಲ್ಲಿ ಇವೆರಡು ಕೂಡ ಐದು ಸೆಂಟಿಮೀಟರ್ ಇರುತ್ತೆ. ಮತ್ತೆ ಎ ಸಿಯನ್ನ ಎರಡು ಭಾಗ ಮಾಡಿ, ಇದು ಐದು ಸೆಂಟಿಮೀಟರ್ ಇರ್ತಕ್ಕಂಥದನ್ನ ಎರಡು ಭಾಗ ಮಾಡಿದಾಗ ಇವೆರಡರ ಅಂದ್ರೆ ಎ ಸಿಯ ಮಧ್ಯ ಬಿಂದುವನ್ನು ಗುರುತಿಸಿ, ಅದನ್ನ ಡಿ ಅಂತ ಹೇಳಿ ಇಡಿ. ಸೊ ಅಲ್ಲಿಗೆ A D is equal to two point five centimetre and then D C is is also a two point five centimetre. ನಂತರ ಸಿ ಬಿ ಯ ಒಂದು ಮಧ್ಯ ಬಿಂದುವನ್ನು ಗುರುತಿಸಿ, ಅಂದ್ರೆ ಮಧ್ಯ ಬಿಂದು ಅದೆಲ್ಲಿ ಬರುತ್ತೆ, ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ಗೆನೆ ಬರುತ್ತೆ. ಅದನ್ನ ಇ ಅಂತೇಳಿ ನಾವು ಗುರುತಿಸ್ತೀವಿ. ಇದು ಕೂಡ ಎರಡು ಪಾಯಿಂಟ್ ಐದು ಸೆಂಟಿಮೀಟರ್, ಎರಡು ಪಾಯಿಂಟ್ ಐದು ಸೆಂಟಿಮೀಟರ್. ಅಂದ್ರೆ ಹತ್ತು ಸೆಂಟಿಮೀಟರ್ ಇರ್ತಕ್ಕಂಥ ಒಂದು ರೇಖೆಯನ್ನ ಅಥವಾ ರೇಖಾಖಂಡವನ್ನ ನಾವು ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡಿದ್ವಿ. ಎರಡು ಪಾಯಿಂಟ್ ಐದು, ಎರಡು ಪಾಯಿಂಟ್ ಐದು, ಐದು ಸೆಂಟಿಮೀಟರ್, ಏಳುವರೆ ಸೆಂಟಿಮೀಟರ್, ಅಲ್ಲಿಗೆ ಹತ್ತು ಸೆಂಟಿಮೀಟರ್ ಆಯ್ತು. ಅರ್ಥ ಆಯ್ತಾ? ಮೊದಲಿಗೆ ನಾವು ಎ ಬಿ ಅಂತಕ್ಕಂಥ ಒಂದು ರೇಖಾಖಂಡವನ್ನು ಹೇಳ್ಕೊಂಡ್ವಿ, ಹತ್ತು ಸೆಂಟಿಮೀಟರ್ ಇರ್ತಕ್ಕಂಥದ್ದನ್ನ ಹೇಳ್ಕೊಂಡ್ವಿ. ಸಿ ಬಿಂದುವನ್ನು ಗುರ್ತು ಮಾಡಿದ್ವಿ, ಎ ಬಿಯ ಮಧ್ಯ ಬಿಂದು ಅಂದ್ರೆ ಐದು ಸೆಂಟಿಮೀಟರ್ಗೆ ಸಿ ಬಿಂದುವನ್ನು ಗುರ್ತು ಮಾಡಿದ್ವಿ. ಅದಾದ ನಂತರದಲ್ಲಿ ಎ ಸಿಯ ಮಧ್ಯ ಬಿಂದು ಡಿ ಅನ್ನ ಗುರ್ತು ಮಾಡಿದ್ವಿ, ಸಿ ಬಿಯ ಮಧ್ಯ ಬಿಂದು ಇ ಅನ್ನ ಗುರ್ತು ಮಾಡಿದ್ವಿ. ಇವೆಲ್ಲವೂ ಕೂಡ ಅಲ್ಲಿಗೆ ಯಾಕೆಂದ್ರೆ ಹತ್ತಿರೋದನ್ನ ಐದು ಮಾಡ್ತೀವಿ, ಐದರ ಮಧ್ಯ ಬಿಂದು ಅಂದ್ರೆ ಎರಡೂವರೆ ಎರಡೂವರೆ ಬಂದೇ ಬರುತ್ತೆ. ನೋಡಿ, ಇದಾದ ನಂತರದಲ್ಲಿ ತಮಗೆ ಗೊತ್ತಿರಲಿ, ಕೈವಾರದಲ್ಲಿ ಡಿ ಬಿಂದುವನ್ನ ಕೇಂದ್ರವಾಗಿಟ್ಟುಕೊಂಡು ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ರೇಡಿಯಸ್, ರೇಡಿಯಸ್ ಅಂದ್ರೆ ತ್ರಿಜ್ಯ, ಕೈವಾರದಲ್ಲಿ ನೋಡಿ ಈ ರೀತಿ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಏನು ಅಳತೆ ಇದೆಯಲ್ಲ ಎರಡು ಪಾಯಿಂಟ್ ಐದು ಸೆಂಟಿಮೀಟರ್, ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ಅನ್ನ ಕೈವಾರದಲ್ಲಿ ತ್ರಿಜ್ಯವನ್ನ ಇಟ್ಟುಕೊಂಡು ಡಿ ಬಿಂದುವನ್ನ ಕೇಂದ್ರವಾಗಿ ಇಟ್ಟುಕೊಂಡು ಇಲ್ಲಿ ಕೈವಾರವನ್ನು ಇಟ್ಟುಕೊಂಡು ಈ ರೀತಿ ಒಂದು ಹಾಫ್ ಸರ್ಕಲ್ ಅನ್ನ ಎಳಿತೀರಿ, ಅಂದ್ರೆ ಎ ಬಿಯ ಮೇಲ್ಭಾಗದಲ್ಲಿ. ಮತ್ತೆ ಪುನಃ ಅದೇ ತ್ರಿಜ್ಯವನ್ನ ಈ ಬಿಂದುವಿನಲ್ಲಿ ಇಟ್ಕೊಳ್ಳಿ, ಕೈವಾರನ್ನ ಈ ಬಿಂದುವಿನಲ್ಲಿ ಇಟ್ಕೊಂಡು ಸಿ ಇಂದ ಡಿಗೆ ಎ ಬಿಯ ಕೆಳಭಾಗದಲ್ಲಿ ಒಂದು ಅರ್ಧ ವೃತ್ತವನ್ನು ಎಳೆಯಿರಿ. ಅದು ಈ ರೀತಿ ಕಾಣುತ್ತೆ ನಿಮ್ಗೆ.
ನೋಡಿ, ಇದನ್ನ ನೀವು ಕಲರ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ಈ ರೀತಿಯ ಒಂದು ಪಿಕ್ಚರ್ ಏನು ಅಲೆಯಾಕಾರದ ಅಲೆ ಅಂತ ನಾವು ಕರಿತೀವಲ್ಲ, ಈ ರೀತಿ ನಿಮ್ಗೆ ಯಾವುದೇ ರೀತಿ ಅಳತೆಯನ್ನು ಹತ್ತು ಸೆಂಟಿಮೀಟರ್ ತಗೊಳ್ಳಿ, ಹನ್ನೆರಡು ಸೆಂಟಿಮೀಟರ್ ತಗೊಳ್ಳಿ, ಈ ರೀತಿ ತೆಗೆದುಕೊಂಡು ಈ ರೀತಿಯ ಒಂದು ಚಿತ್ರವನ್ನು ನೀವು ರಚನೆ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಕಂಡುಹಿಡಿಯಿರಿ. ಮತ್ತೆ ಮೂರನೇ ಪ್ರಶ್ನೆ, ಅರ್ಧ ವೃತ್ತಕ್ಕಿಂತ ಚಿಕ್ಕದಾಗಿರುವ ಅಲೆಗಳನ್ನು ಪ್ರಯತ್ನಿಸಿ. ಅಂದ್ರೆ ನಾವಿಲ್ಲಿ ಏನ್ ಮಾಡಿದ್ವಿ, ಹಾಫ್ ಸರ್ಕಲ್ಗಳನ್ನ ಹೇಳಿದ್ವಿ. ಈ ರೀತಿ ಹಾಫ್ ಸರ್ಕಲ್ಗಳಾಗ ಅವ್ರು ಏನ್ ಹೇಳ್ತಾನೆ, ಅರ್ಧ ವೃತ್ತಕ್ಕಿಂತ ಕಡಿಮೆ ಇರೋ ಅಂದ್ರೆ ಹಾಫ್ ಸರ್ಕಲ್ ನೋಡಿ ಹಿಂಗಿರ್ಬೇಕು, ಈ ರೀತಿ ಇರ್ತಕ್ಕಂಥದನ್ನ ಪ್ರಯತ್ನ ಮಾಡಿ ಅಂತ ಹೇಳಿದ್ರೆ ಅಲೆಗಳನ್ನು ರಚಿಸಲು ಪ್ರಯತ್ನಿಸಿ. ವ್ಯಕ್ತಿಯ ಚಿತ್ರದಲ್ಲಿ ಕುತ್ತಿಗೆಯಂತೆ ಕಾಣುವ, ಅಲ್ಲಿ ನಾವು ಹಿಂದಿನ ಚಿತ್ರ ನೋಡಿದ್ವಲ್ಲಪ್ಪ, ವ್ಯಕ್ತಿಯ ಚಿತ್ರದಲ್ಲಿ ಕುತ್ತಿಗೆಯಂತೆ ಕಾಣುವ, ಹಾ ಇದಿದು ಆ ಕುತ್ತಿಗೆಯಂತೆ ಕಾಣುವ ಎರಡೂ ಅಲೆಗಳು ತದ್ರೂಪವಾಗಿರುವಂತೆ ರಚಿಸುವುದೇ ಇಲ್ಲಿರುವ ಸವಾಲು. ನೀವು ತಂತ್ರವೊಂದನ್ನು ಅನುಸರಿಸಬೇಕಾಗಬಹುದು. ನೋಡೋಣ ಹೇಗೆ ಮಾಡೋದು ಅನ್ನೋದು. ನೋಡಿ ಏನ್ ಮಾಡಬೇಕು, ಈಗ A B is equal to A B is equal to ಹತ್ತು ಸೆಂಟಿಮೀಟರ್ ಇರ್ತಕ್ಕಂಥ ಒಂದು ರೇಖಾಖಂಡವನ್ನ ಎಳ್ದುಕೊಳ್ಳಿ. ಎ ಬಿಯ ಮಧ್ಯ ಬಿಂದು ಸಿ ಅಂತೇಳಿ ಗುರುತು ಮಾಡಿ. ಎಷ್ಟು ಸೆಂಟಿಮೀಟರ್ ಬರುತ್ತೆ? ಎ ಬಿ is equal ಹತ್ತು ಸೆಂಟಿಮೀಟರ್ ಆದ್ರೆ ಸಿ ಐದು ಸೆಂಟಿಮೀಟರ್ ಬರುತ್ತೆ. ಅಲ್ಲಿಗೆ ನಿಮಗೆ A C is equal to ಐದು centimetre, C B is equal to ಐದು ಸೆಂಟಿಮೀಟರ್. ಸೇಮ್ ನಾನು ಹಿಂದಿನ ಲೆಕ್ಕದಲ್ಲಿ ಮಾಡಿದ ರೀತಿಯಲ್ಲಿ. ಮತ್ತೆ ಎ ಸಿಯನ್ನ ಎ ಸಿಯ ಮಧ್ಯ ಬಿಂದುವನ್ನು ಗುರುತು ಮಾಡಿ. ಅಂದ್ರೆ A C is equal to ಐದು ಸೆಂಟಿಮೀಟರ್ ಅಂದಮೇಲೆ ಮಧ್ಯ ಬಿಂದು ಎಷ್ಟು ಬರುತ್ತೆ? ಟೂ ಪಾಯಿಂಟ್ ಫೈವ್ ಸೆಂಟಿಮೀಟರ್. ಇದು ಕೂಡ ಟೂ ಪಾಯಿಂಟ್ ಫೈವ್ ಸೆಂಟಿಮೀಟರ್. ಮತ್ತೆ ಸಿ ಬಿಯ ಮಧ್ಯ ಬಿಂದುವನ್ನು ಗುರುತು ಮಾಡಿ ಅದನ್ನು ಇ ಅಂತ ಹೇಳಿ, ಮಧ್ಯ ಬಿಂದು ಅಂದ್ರೆ ಟೂ ಪಾಯಿಂಟ್ ಫೈವ್ ಸೆಂಟಿಮೀಟರ್. ಅಲ್ಲಿಗೆ ಹತ್ತು ಸೆಂಟಿಮೀಟರ್ ತಕ್ಕಂಥದನ್ನ ಒನ್ ಟೂ ತ್ರೀ ಫೋರ್ ಆ ನಾಲ್ಕು ಭಾಗಗಳ ವಿಂಗಡಣೆ ಮಾಡಿದ್ವಿ ಅಂದ್ರೆ ಒಂದೊಂದು ಭಾಗನೂ ಕೂಡ ಟೂ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಬರುತ್ತೆ. ಅಲ್ಲಿಗೆ ನಾವು A D is equal to D C, D C is equal to C E, C E is equal to E B ಅಂತೇಳಿ ಎಲ್ಲವೂ ಕೂಡ ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ಬರುತ್ತೆ. ಹತ್ತು ಸೆಂಟಿಮೀಟರ್ ಒಂದು ರೇಖಾಖಂಡ ತೆಗೆದುಕೊಂಡ್ರಿ, ಅದನ್ನ ಮಧ್ಯಭಾಗ ಬಿಂದುವನ್ನು ಗುರುತಿಸ್ರಿ, ಐದು ಸೆಂಟಿಮೀಟರ್ ಆಯ್ತು ಸಿ ಅಂತ ಹೆಸರಿಟ್ರಿ. ಮತ್ತೆ ಎ ಸಿಯ ಮಧ್ಯ ಬಿಂದುವನ್ನು ಗುರುತು ಮಾಡ್ರಿ, ಡಿ ಅಂತ ಹೆಸರಿಟ್ರಿ, ಅದು ಟೂ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಆಯ್ತು. ಸಿ ಬಿ ಯ ಮಧ್ಯ ಬಿಂದುವನ್ನು ಗುರುತು ಮಾಡಿದ್ರಿ, ಇ ಅಂತ ಇಟ್ರಿ, ಅದು ಕೂಡ ಟೂ ಪಾಯಿಂಟ್ ಫೈವ್ ಸೆಂಟಿಮೀಟರ್ಗೆ ಮಧ್ಯ ಬಿಂದು ಬರುತ್ತೆ. ಮುಂದೆ ಏನ್ ಮಾಡೋದು ನೋಡಿ, ಇದಾದ ನಂತರದಲ್ಲಿ ಏನ್ ಮಾಡ್ತೀರಿ, ಡಿ ಬಿಂದುವನ್ನ ಬಿಂದುವಿನಲ್ಲಿ ಪ್ರ ಏನು ಕೋನಮಾಪಕವನ್ನು ಇಟ್ಟುಕೊಂಡು ಒಂದು ಲಂಬ ರೇಖೆಯನ್ನ ಎ ಬಿಯ ಕೆಳಭಾಗದಲ್ಲಿ ಎಳೆಯಿರಿ. ನೋಡಿ, ಇದನ್ನ ಮಾರ್ಕ್ ಮಾಡಿದ್ದಾರೆ ಅಂದ್ರೆ ಇದು ನೈಂಟಿ ಡಿಗ್ರಿ ಅಂತ ಲಂಬ ರೇಖೆ ಅಂತೇಳಿ. ನಂತರ ಸಿ ಬಿಂದುವನ್ನ ಕೇಂದ್ರವಾಗಿಟ್ಟುಕೊಂಡು ಕೋನಮಾಪಕದ ಸಹಾಯದಿಂದ ಎ ಬಿಯ ಮೇಲ್ಭಾಗದಲ್ಲಿ ಒಂದು ಪರ್ಪೆಂಡಿಕ್ಯುಲರ್ ಅಂದ್ರೆ ಒಂದು ಲಂಬ ರೇಖೆಯನ್ನ ಎಳೆಯಿರಿ. ನೋಡಿ, ಆ ನಂತರದಲ್ಲಿ ನೀವೇನು ಡಿ ಬಿಂದುವಿನಿಂದ ಒಂದು ಲಂಬ, ಇ ಬಿಂದುವಿನಿಂದ ಒಂದು ಲಂಬ ರೇಖೆಯನ್ನ ಎಳೆದ್ರು, ಡಿ ಬಿಂದುವಿನಿಂದ ಒಂದು ಪಾಯಿಂಟ್ ಐದು ಸೆಂಟಿಮೀಟರ್ ಅಂತರದಲ್ಲಿ ಒಂದು ಎಫ್ ಬಿಂದುವನ್ನು ಗುರುತಿಸಿ, ಈ ಬಿಂದುವಿನಿಂದ ಎಳೆದಿರ್ತಕ್ಕಂಥ ಲಂಬದಲ್ಲಿ ಒಂದು ಪಾಯಿಂಟ್ ಐದು ಸೆಂಟಿಮೀಟರ್ ಅಂತರದಲ್ಲಿ ಜಿ ಬಿಂದುವನ್ನು ಗುರುತು ಮಾಡಿ.
ನೋಡಿ, ಈಗ ತಾವು ಗಮನಿಸ್ತಾ ಇದ್ದೀರಿ. ಇಲ್ಲಿ ಏನು ಮಾಡ್ತೀರಿ, ಒಂದು ಪ ಅಮ್ಮ ಎಫ್ ಮತ್ತು ಜಿ ಬಿಂದುವನ್ನು ಗುರುತಿಸಿದ ನಂತರ ಎ ಎಫ್ ಸೇರಿಸಿ, ಬಿ ಜಿ ಸೇರಿಸಿ, ನಂತರ ಕೈವಾರದಲ್ಲಿ ಎ ಎಫ್ನ ಅಳತೆ ಎಷ್ಟಿದೆ, ಎ ಎಫ್ನ ಅಳತೆ ಎಷ್ಟಿದೆ ಅದನ್ನು ಕೈವಾರದಲ್ಲಿ ತ್ರಿಜ್ಯವನ್ನಾಗಿ ಇಟ್ಟುಕೊಂಡು ಎಫ್ ಬಿಂದುವನ್ನ ಕೇಂದ್ರವಾಗಿಟ್ಟುಕೊಂಡು ಎಫ್ ಬಿಂದುವನ್ನ ಕೇಂದ್ರ ಕೇಂದ್ರವಾಗಿಟ್ಟುಕೊಂಡು ಎ ಇಂದ ಸಿಗೆ ಒಂದು ಕಂಸವನ್ನ ಎಳೆಯಿರಿ. ನಂತರ ಅದೇ ಕಂಸವನ್ನ ಅಂದ್ರೆ ಬಿ ಜಿ ಎಷ್ಟಿದೆ ಅಷ್ಟು, ಬಿ ಜಿ ಎ ಎಫ್ ಎಷ್ಟಿದೆ ಬಿ ಜಿನೂ ಕೂಡ ಅಷ್ಟೇನೆ ಬರುತ್ತೆ. ಸೊ ಜಿ ಬಿಂದುವಿನಲ್ಲಿ ಇಟ್ಟುಕೊಂಡು ಸಿ ಇಂದ ಬಿಗೆ ಒಂದು ಕಂಸವನ್ನ ಎಳೆಯಿರಿ. ಕಂಸವನ್ನ ಎಳೆದ ನಂತರದಲ್ಲಿ ತಾವು ಏನ್ ಮಾಡ್ತೀರಿ, ಇದನ್ನೆಲ್ಲನೂ ಕೂಡ ಅಳಿಸ್ಬಿಡ್ರಿ, ಇದನ್ನೆಲ್ಲ ಅಳಿಸ್ಬಿಡಿ, ಇದು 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 ಇದನ್ನೆಲ್ಲನೂ ಕೂಡ ಅಳಿಸಿದ ನಂತರದಲ್ಲಿ ನಮಗೆ ಈ ಚಿತ್ರ ಕಾಣುತ್ತೆ. ನೋಡಿ, ಈ ರೀತಿಯ ಒಂದು ಚಿತ್ರ ಕಾಣುತ್ತೆ. ಅಂದ್ರೆ ಇದೇನು ಅರ್ಧ ವೃತ್ತಕ್ಕಿಂತ ಚಿಕ್ಕದಾಗಿರ್ತಕ್ಕಂಥ, ತಾವು ಗಮನಿಸ್ತೀವಿ ನೋಡಿ, ಇದು ಏನಿದೆ, ಇದು ಅರ್ಧ ವೃತ್ತಕ್ಕಿಂತ ಚಿಕ್ಕದಾಗಿರ್ತಕ್ಕಂಥ. ಅಂದ್ರೆ ಈ ರೀತಿ ಎಳಿಬೇಕು ಅಂತಂದ್ರೆ ಇಷ್ಟೆಲ್ಲ ಪ್ರೋಸೆಸ್ ಅನ್ನ ಮಾಡಬೇಕು. ಆ ರೇಖಾಗಣಿತದಲ್ಲಿ ಸ್ವಲ್ಪ ಎಲ್ಲ ವಿವರಣಾತ್ಮಕವಾಗಿ ಹೇಳೋದ್ರಿಂದ ವಿಡಿಯೋ ದೊಡ್ಡದಾಗುತ್ತೆ. ಇನ್ನ ಮುಂದಿನ ವಿಡಿಯೋದಲ್ಲಿ ನಾವೆಲ್ಲರೂ ಕೂಡ ಭೇಟಿ ಆಗೋಣ ಅಂತ ಹೇಳ್ತಾ, ನೀವು ಇದುವರೆಗೂ ಕೂಡ DEVARAJU SHIVAPURA ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಲೈಕ್ ಮಾಡಿ, ಅದರ ಲಿಂಕನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.